ಏನು ಮಾಡಾಕತ್ತೀವ ನೀಲ? ನೀಲ, ಏನು ಮಾಡಾಕತ್ತೀವ?
ಅಯ್ಯ, ಅಪ್ಪ ಬಂತು. ಹಾಂ, ಹಂಗಾರೆ ಕೆಲಸ ಆಗಿರ್ತೈತಿ. ಹಂಗೆ ಏನು ಹೋಗೋದು, ಉಂಡಿ ತಗೊಂಡ ಹೋಗ್ಕನ್ ಹೊರಗ. ಅಪ್ಪ ಬಂದಡಿಪ್ಪ. ಅಪ್ಪ ತಗೊಳಪ್ಪ, ನೀನು ಹೋಗಿದ್ದ ಕೆಲಸ ಆಗಿರ್ತೈತಿ. ಅದಕ್ಕೆ ಮತ್ತೇನು ಹೊರಗಿಂದ ಸ್ವೀಟ್ ತರೋದು ಅಂತೇಳಿ ನಾನು ಮನ್ಯಾಗ ರೆಡಿ ಮಾಡಿಬಿಟ್ಟೆನಿ. ತಿನ್ನಪ್ಪ ಇದನ್ನು, ಹೆಂಗೈತೆ ನೋಡಿ ಹೇಳ. ರೀ, ನೀವು ತಗೊಳ್ರಿ ಸ್ವೀಟ್.
ಬ್ಯಾಡ ಬೇಡ, ನನಗೆ ಸ್ವೀಟ್ ತಿನ್ನಕ್ ಮನಸ್ಸಿಲ್ಲ.
ಅಲ್ರಿ, ನಿಮ್ಮ ಕೆಲಸ ಸಿಕ್ಕದ ಖುಷಿಯೊಳಗೆ ಇಷ್ಟು ಪ್ರೀತಿಲೇ ನಾನು ಸ್ವೀಟ್ ಮಾಡ್ಕೊಂಬಂದನಿ, ಒಲ್ಲೆ ಅಂತೀರಲ್ಲ, ಒಂದು ಸ್ವಲ್ಪ ತಿನ್ರಿ.
ಯಾಕೆ ಖುಷಿಗೆ ತಿನ್ಬೇಕು? ಹಾ, ಕೆಲಸ ಸಿಕ್ಕತ್ತಂತ ಕೆಲಸ ಯಾರು ಹೇಳಿದ್ರೆ ನನಗೆ ಕೆಲಸ ಸಿಕ್ಕತ್ ನನಗಂತೇಳಿ?
ನೀಲ, ಹೌದವ್ವ, ನಿನ್ನ ಗಂಡ ಅನ್ನೋದು ಖರೆ ಐತಿ. ಅದು ಆಫೀಸ್ಗೆ ಹೋಗಿದ್ವಲ್ಲ, ಅವ್ರಂದ್ರು ಇಲ್ರಿ ಈಗ ಅಲ್ಲ ಒಬ್ರನ್ನ ತಗೊಂಬಿಟ್ಟೆವು ನಾವು, ಅದು ಅಲ್ದೆ ಇವ್ರ ಮೇಲೆ ಪೊಲೀಸ್ ಕೇಸ್ ಅದೆಲ್ಲ ಆಗೈತಿ, ಸುಮ್ಮನೆ ನಮ್ಗೆ ಕಂಪ್ನಿಗೆ ಅಂತಿಂತಾರನ್ನ ತಗೊಂಡು ಆಮೇಲೆ ಹೆಸರು ಕೆಡಿಸ್ಕೊಂಡು ಮತ್ತೇನಾರ ಹೆಚ್ಚು ಕಮ್ಮಿ ಆತಂದ್ರೆ ಸುಮ್ಮನೆ ನಾವೆಲ್ಲ ಓಡಾಡ್ಬೇಕಾಕತಿ, ಅದಕ್ಕೆ ಈಗ ಸದ್ಯ ಬ್ಯಾಡ್ರಿ, ಹಂಗಿತ್ತಂದ್ರೆ ನಾನೇ ಹೇಳಿ ಕಳಿಸ್ತೇನೆ ಅಂದ್ರವ. ಹಾಗಾಗಿ ಅಲ್ಲಿ ಕೆಲಸ ಆಗಲಿಲ್ಲ.
ಅಪ್ಪ ಕರೆ ಹೇಳು, ನೀವಿಬ್ಬರು ಹಳೆಯ ಮಾವ ಸೇರ್ಕೊಂಡು ನನಗೆ ನಕಲಿ ಏನು ಮಾಡಾಕತ್ತಿಲ್ಲಲ್ಲ? ಮತ್ತು ಸುಮ್ಮನೆ ಈಕಿ ಏನು ಅಂತ ತಡಿ ನೋಡೋಣ ಅಂತಂದು ಏನಾರ ಹಂಗೆ ನಕಲಿ ಮಾಡಾಕತ್ತಿದ್ರೆ ಹೇಳ್ಬಿಡ್ರಿ, ನಾನೇ ತಡ್ಕೊಳಕ್ಕಾಗಲ್ಲ ಹಿಂಗೆಲ್ಲ ಮಾತಾಡಿದ್ರೆ ನೀವು.
ಇಲ್ಲ ನೀಲ, ನಕಲೆಲ್ಲ ಏನಲ್ಲ, ಇದ್ರ ನಕಲಿ ಮಾಡ ಅಂತ ಮಾತೈತೇನ? ಕೆಲಸ ಆಗ್ಲಿಲ್ಲ ಅದಕ್ಕೆ ಆಗಿಲ್ಲ ಅಂತ ಹೇಳಾಕತ್ತೀನಿ, ಹಂಗಾಗಿ ಬೇಜಾರಾತು, ಅದಕ್ಕೆ ಸ್ವಲ್ಪ ಜೋರ್ ಮಾಡಿದೆ. ಸರಿ ಆಗಿದ್ದಾತು, ಮತ್ತೆ ಏನ್ ಮಾಡಕ್ಕಾಗತ್ತಿ? ಒಂದ್ ಕೆಲಸ ಸಿಕ್ಕಿಲ್ಲ ಅಂದ್ರೆ ಇವತ್ತು ಇವ್ರು ಇದನ್ನ ಹೇಳ್ಯಾರ, ಮತ್ತೊಬ್ರು ಮತ್ತೊಂದು ಹೇಳ್ತಾರ. ಏನು ಬೇಡ ನಡಿ, ನಾವು ಅಲ್ಲೇ ಹಳ್ಳ್ಯಾಗನ ಹೆಂಗ ಜೀವನ ಮಾಡೋಣಂತ ಬಾ ಹೋಗೋಣ ಈಗ. ಮಾವರ ನನ್ನ ಜೊತೆಗೆ ಕರ್ಕೊಂಡು ಹೋಗ್ಬಿಡ್ತಾನೆ ತಗೊಳ್ರಿ ನೀಲಾನ.
ಸರಿ ತಗೊಳ್ರಿ ಹೇಳ್ಯಾರ, ಹಂಗೆ ಆಗಲಿ.
ಇಲ್ರಿ, ನಾನಂತೂ ಬರಲ್ಲ ನೋಡ ಆ ಹಳ್ಳಿಗೆ, ನನಗಲ್ಲಿ ಜೀವನ ಮಾಡೋಕ್ಕಾಗಂಗಿಲ್ಲ. ಹಾಂ, ಇಲ್ಲೇ ಇರೋದಾದ್ರೆ ಇದ್ದು ಬಿಡ್ರಿ ನೀವು. ಇರೋದಾದ್ರೇನು ಇಲ್ಲೇ ಇರ್ಬೇಕು. ಹ್ಞೂ, ನಾನಂತೂ ಅಲ್ಲಿ ಬರಲ್ಲ. ಅಪ್ಪ ಹೇಳೈತಿ ಇಲ್ಲೇ ಒಂದು ಮನೆ ಮಾಡ್ಕೊಡ್ತಾನೆ ಅಂತಂದು, ನಾನು ನೀವು ಇಲ್ಲೇ ಇದ್ದು ಬಿಡೋಣ. ಬೇಕಾದ್ರೆ ನಿಮ್ಮ ಅವ್ವನ್ನ ಇಲ್ಲೇ ಕರೆಸ್ಕೇರಿ, ನಿಮ್ಗೆ ಅಷ್ಟು ನಿಮ್ಮ ಅವ್ವನ್ ಬಿಟ್ಟು ಇರೋಕ್ಕಾಗಲ್ಲ ಅಂದ್ರೆ.
ಹಂಗಲ್ ನೀಲ, ಅದು ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕ್ಯಾ. ಇಲ್ಲಿದ್ದು ಏನ್ ಮಾಡ್ಲಿ ನಾನು? ನನಗೆ ಈ ಸದ್ಯ ಕೆಲಸ ಅಂತೂ ಏನಿಲ್ಲ, ಹಂಗಂತಂದು ಖಾಲಿ ಕುಂದ್ರಕಾಕತೇನ? ಎಷ್ಟ್ ದಿನ ಅಂತ ನಿಮ್ಮ ಅಪ್ಪರನ್ನ ಕೇಳ್ಕೊಂತ ಕುಂದ್ರಕಾಕತಿ? ನನಗೆ ಅಂತ ಜೀವನ ಮಾಡೋದಾಗಿದ್ದೆ ಅಂದ್ರೆ ಯಾವಾಗ ಮದುವೆ ಆಗಿರ್ತೈತೆ. ಅಂತ ಜೀವನ ಬೇಡ, ನಾನು ದುಡಿದು ನಾನು ನನ್ನ ಕಾಲ್ ಮೇಲೆ ನಾನು ನಿಲ್ಬೇಕು ಅಂತಂದು ಹಠಕ್ ಬಿದ್ದು ಇಷ್ಟು ದಿನ ಕಾದ ನಿನ್ ಮದುವೆಗೇನೆ ಅದು ನೌಕರಿ ಕೊಡಿಸ್ತಾರ ಮಾವರ ಅಂತಂದು ಅಂದದ್ದಕ್ಕೆ. ಅಂತಂದ್ರ ನೀನು ಅವ್ರನ್ನ ಕೇಳ್ಕೊಂತ ಕುಂದ್ರನ ಅಂತಿಲ್ಲ, ಇದ್ಯಾಕ ನನಗೆ ಸೇರ್ ಬರವಲ್ ನೋಡು.
ಅದು ನೀಲ, ನೀನು ಹಠ ಮಾಡೋದು ಚಲೋ ಅಲ್ಲವ. ಈಗ ಹೋಗು ಹಳೆಯರ ಜೊತೆಗೆ. ಆ, ನಾನು ಈ ಕೆಲಸದ್ದು ಇಲ್ಲಿಗೆ ನಿಲ್ಸಲ್ಲ ಪ್ರಯತ್ನನ. ಈ ಕಂಪ್ನಿ ಅಲ್ಲ ಅಂದ್ರೆ ಇನ್ನೂ ಹತ್ತು ಕಂಪ್ನಿ ಇರ್ತವು, ನಾನು ಎಲ್ಲರ ಕೇಳ್ಕೊಂಡು ಹಳೆಯರ ನೌಕರಿ ಹಚ್ಚೆತ್ತಿರ್ತಾನೆ, ಆಮೇಲೆ ಬಂದು ಇಲ್ಲೇ ಇರುವಂತ್ರಂತ. ಈಗ ಸುಮ್ಮನೆ ಅವ್ರ ಮನಸ್ಸಿಗೆ ನೋವು ಮಾಡ್ಕೊಂಡು ಆ, ನೀನು ಬೇಜಾರು ಮಾಡ್ಕೊಂಡು ಇಲ್ಲಿ ಒಬ್ಬರು ಅಲ್ಲೊಬ್ಬರು ಆಗಿಬಿಟ್ರೆ ಹೆಂಗೆ ಆಕತಿವ ಇದು ಹೇಳಿ ಜೀವನ ನೋಡೋಣ, ಹೌದಲ್ಲ? ಅದಕ್ಕೆ ನಿನಗೂ ಸ್ವಲ್ಪ ಬೇಜಾರು ಆಗೈತಿ, ಇಲ್ಲ ಅಂತಲ್ಲ. ಹಂಗಂತಂದು ಇಲ್ಲಿ ಕುತ್ಕಂಡೆ ಅಂದ್ರೆ ಹೌದಲ್ಲ, ಬಾಳೆಗೆಟ್ಟು ತೋರ್ ಮನೆಗಿದ್ದೆ ಅಂದ್ರೆ ಚಲೋ ಅನ್ಸಲ್ವ ಅದು?
ಇಲ್ಲಪ್ಪ, ನೀ ಸಾವಿರ ಹೇಳು, ನಾನಂತೂ ಹೋಗಲ್ಲ ಅಂದ್ರೆ ಹೋಗಂಗಿಲ್ಲ ಅಲ್ಲಿ. ಹೋಗಪ್ಪ, ಅಲ್ಲಿ ಏನಂತ ಸೌಲಭ್ಯ ಐತೆ ಅಂತಂದು ಹೋಗಿರ್ಬೇಕು. ಹಾಂ, ಎಷ್ಟೊತ್ತಿದ್ರೂ ಬೆಳಗ್ಗೆ ಹತ್ರ ಅದ ರೊಟ್ಟಿ ಬಡಿಬೇಕು, ಸಂಜೆ ಆದ್ರೂ ರೊಟ್ಟಿ ಬಡಿಬೇಕು. ನಾನೇ ನೋಡಿದ್ರೆ ಕೆಲಸ ಬರಲ್ಲ ಅಂತಂದು ಅತ್ತೆಯರು ಹಗಲೆಲ್ಲ ಹಟಿ ಹಟಿ ಅಂತಾರ. ಇಲ್ಲಿ ಚಪಾತಿ ಅನ್ನ ತಿಂದಿದ್ದಾರೆ ನಾವು, ಅಲ್ಲೂ ರೊಟ್ಟಿ ಬಡಿದ ಅನ್ನತ್ತಿಗೆನ ಸೊಂಟ ಕೈ ಕಾಲು ಎಲ್ಲ ಬಿದ್ದು ಹೋಕ್ಕವು ನನಗೆ. ಅದಕ್ಕೆ ನಾ ಹೋಗಲ್ಲ ಅಂದ್ರೆ ಹೋಗಲ್ಲ ನೋಡಪ್ಪ.
ನೋಡು ನೀಲ, ನಿನ್ ಮನ್ಸಿಗೆ ಬ್ಯಾಸರಾಗಿದ್ರ ಬೇಕಾದ್ರೆ ಇನ್ನೂ ನಾಲ್ಕು ದಿನ ಇರೋ, ನಾನು ಬೇಡ ಅನ್ನಲ್ಲ. ನಿನ್ ತೋರ್ ಮನ್ಯಾಗ ಇದ್ದು ಆರಾಮ್ ಹಿಂದಿಂದ ಬಾ. ನಿಮ್ಮ ಅಪ್ಪನ್ ಕರ್ಕೊಂಡಾರ ನಿಮ್ಮ ಓನರ ಕರ್ಕೊಂಡು ಏನ, ಆದ್ರ ಬರಂಗ ಇಲ್ಲ ಅಂತಂದು ಹೇಳಕ್ ಹೋಗ್ಬೇಡ. ಆ, ಅಲ್ಲ, ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತೈತಿ. ಹಂಗಂತಂದು ಎಲ್ಲ ನನ್ನ ಸವಲತ್ತು ಇದ್ದದ್ದು ಆಗ್ಬೇಕಂದ್ರೆ ಹೆಂಗ? ಈಗ ನಮ್ಮನೆ ಸವಲತ್ತಿಲ್ಲ ಅಂತ ನೀ ಬರೋದ್ ಬಿಡು. ಮತ್ತು ಮಾವರು ಹಿಂಗ ಅದು ನೌಕರಿ ಕೊಡಿಸ್ತಾರ ಅಂದ್ರು ಕೊಡಿಸ್ಲಿಲ್ಲ ಅಂತೇಳಿ ನಾನು ಅಲ್ಲಿ ಇದ್ದು ಬಿಡ್ತೇನೆ. ಮತ್ತು ಹಿಂಗಾದ್ರೆ ಮುಂದೆ ಹೆಂಗೆ ನಮ್ಮ ಜೀವನ? ಮುಂದೆ ಮಕ್ಕಳು ಮರಿ ಏನಾರ ಆಗ್ಬೇಕು ಅನ್ನೋದು ಐತೆ ಇಲ್ಲ ನಿನ್ನ ತಲೆಯಾಗ?
ಮೊದ್ಲು ನನ್ನ ಜೀವನನ ಹಳ್ಳ ಹಿಡಿಯಾಕತೈತಿ, ಆಲ ಮಕ್ಕಳು ಮರಿಬೇಕಂತ. ಹ್ಞೂ, ಹಿಂಗಾದ್ರ ಸರಿಯಾಗಂಗಿಲ್ಲ ಅಪ್ಪ. ಅವ್ರಿಗೆ ಇರೋದಾದ್ರೆ ಇಲ್ಲಿ ಇರೋನು, ಇಲ್ಲ ಅಂದ್ರೆ ಅವ್ರದವ್ರು ಯಾವ್ರಿ ನೋಡ್ಕ್ಯಾನ, ನನ್ನ ದಾರಿ ನಾನು ನೋಡ್ಕೊಂತಾನೆ.
ನೀಲ ನೀಲ ನಿಲ್ಲವ ಇಲ್ಲಿ. ಏನು ಮಂಡದಾಳನ ಈ ಹುಡುಗಿ, ಹಿಂಗೆ ಹಠ ಮಾಡಿ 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 ಮಾಡೇ ಇಲ್ಲಿ ತನಕ ತಂದು ಹಚ್ಚಾಳ. ಇನ್ನು ಎಲ್ಲಿ ಒಯ್ದು ಹತ್ತತೇನ ಇದು. ಹಳೆಯರ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಆಕೆ ಇನ್ನೂ ಬುದ್ಧಿ ಅಷ್ಟು ಇದು ಇಲ್ರಿ ಆಕೆಗೆ, ತಿಳುವಳಿಕೆ ಕಮ್ಮಿ ಐತಿ. ಎಷ್ಟಾಗಲಿ ಸಣ್ಣಕ್ಕೆಲ್ರಿ. ನಾನು ತಿಳಿಸಿ ಕರ್ಕೊಂಬರ್ತೇನೆ ತಗೊಳ್ರಿ.
ಸರಿ ತಗೊಳ್ರಿ ಮಾವ್ರ, ಹಂಗ ಮಾಡ್ರಿ. ನಾ ಇನ್ನು ಹೋಗಿ ಬರ್ತೇನೆ.
ಅಪ್ಪ, ಮಾಮ ಯಾಕಷ್ಟು ಬರ ಬರ ಹೋತು? ಯಾಕ ಅಕ್ಕ ಏನಾರ ಮತ್ತೆ ಜಗಳ ಮಾಡಿಲ್ಲ ನನ್ನ ಮಾಮನ ಜೊತೆಗೆ?
ಜಗಳನ? ಜಗಳ ಮಾಡಕ್ಕೇನೈತಿ? ಏನೇ ಇಲ್ಲ. ಅವರು ಊರಿಗೆ ಕರೆದ್ರು, ಈಗ ಹೋಗೋಣ ಅಂತಂದು. ಈಗ ಇಲ್ಲ, ನಾಲ್ಕು ದಿನ ತಡದ್ ಬರ್ತಾನೆ ಅಂದ್ಲ. ಅದಕ್ಕೆ ಹೋದ್ರ ಅವ್ರಷ್ಟ. ಅದ್ರಾಗ ಏನೈತಿ?
ಹೌದೇನಪ್ಪ, ಹೋಗ್ಲಿ ಬಿಡ ಹಂಗಾರ. ಅಪ್ಪ, ಅದು ನೀ ರೊಕ್ಕ ಕೊಟ್ಟಿದ್ದಲ್ಲ ಮೊನ್ನೆ, ಅದ್ರಾಗ ಮತ್ತು ವಾಷಿಂಗ್ ಮಷಿನ್ ಇದನ್ನ ತಗೊಂಡೆ, ಒಂದು ಗ್ರೈಂಡರನ್ನು. ಅದಕ್ಕೆ ಮತ್ತು ಅಕ್ಕನ್ನ ಅವನ್ನ ಕರ್ಕೊಂಡು ಹೋದ್ರಾತ. ಮತ್ತು ಪೂಜೆ ಗೀಜೆ ಮಾಡ್ಬೇಕಲ್ಪ, ಹಂಗೆ ಹೆಂಗೆ ಉಪಯೋಗ ಮಾಡೋದು ಅದನ್ನು, ಅದಕ್ಕಂತ ಬಂದೆ.
ಹೌದೇನವ, ಚಲೋ ಆತ್ ಬಿಡು.
ಅಪ್ಪ, ಅಂದಂಗ ಮತ್ತು ವಾಷಿಂಗ್ ಮಷಿನ್ ಅವನು ತಗೊಂಡ್ನಲ್ಲ ಅಂತ ಹೆಂಗೂ ಹೋಗೇನೆ ಅಂಗಡಿಗೆ, ಏನು ಮತ್ತೇನು ಹಗಲೆಲ್ಲ ಹೋಗೋದಾಕತಿ, ಒಂದ್ಸಲ ಹೋದಾಗ ತಂದ್ರಾತ ಅಂಥೇಳಿ ಮತ್ತು ಒಂದು ಚಲೋದು ಫ್ರಿಜ್ ತಗೊಂಡೆಪ್ಪ, ಡಬಲ್ ಡೋರಿಂದ. ಅದು ಚಲೋ ಐತಿ, ಆದ್ರೆ ರೊಕ್ಕ ಅಷ್ಟು ಪೂರ ಸಾಲಿಲ್ಲಪ್ಪ ನೀ ಕೊಟ್ಟದ್ದು. ಉದ್ರಿ ಬೆರೆಸಿ ಬಂದ ನಿನ್ನ ಹೆಸರಲ್ಲೇ, ಆ ಕಡೆ ಹೋದಾಗ ಕೊಟ್ಬಿಡಪ್ಪ, ಅಪ್ಪರ್ ಬಂದು ಕೊಡ್ತಾರೆ ಅಂತ ಹೇಳಿ ಬಂದಾನೆ. ಹೆಂಗೆ ನಿನ್ಗೆ ಗೊತ್ತನೇರಲ್ಲ ಅವರು, ಅದಕ್ಕೆ ಅಯ್ಯ ಇಲ್ಲಿ ತಗೊಳ್ರಿ, ನಾವೆಲ್ಲ ಇಸ್ಕೊಂತೇವಿ, ನೀವೇನು ಚಿಂತೆ ಮಾಡಬೇಡ್ರಿ ಒಯ್ರಿ ಅಂತಂದ್ರೆ ಅದಕ್ಕೆ ತಗೊಂಡ್ ಬಂದೆ.
ಹೌದೇನವ, ಇರ್ಲಿ ಬಿಡು, ಅದಕ್ಕೇನಂತ ನಾ ಎಲ್ಲ ಕೊಡ್ತಾನೆ ಅವಳು.
ಸರಿ ತಗೊಳಪ್ಪ, ನನ್ನ ಮುದ್ದಿನಪ್ಪ. ಹ್ಞೂ ಅಪ್ಪ, ಅಕ್ಕ ಎಲ್ಲದಾಳ?
ಅದಾಳ ನೋಡವ ಒಳಗೆ, ಕರಿ ಬರ್ತಾಳ.
ಅಕ್ಕ ಅಕ್ಕ, ಏ ಬಾರ ಹೊರಗೆ. ಏನು ಎದಕ್ಕೆ ಕರೆದದ್ದು? ಅಷ್ಟ್ಯಾಕೆ ಸೆಟ್ ಮಾಡ್ತೀಯಕ್ಕ? ಅದು ಅದು ಮಷಿನ್ ನಾವು ಅಂತಂದಾನಲ್ಲ, ಅದ ವಾಷಿಂಗ್ ಮಷಿನ್ ಫ್ರಿಜ್ ಅವನ್ನೆಲ್ಲ ಸ್ವಲ್ಪ ಪೂಜೆ ಮಾಡಿ ಬರುವಂತ ಬಾರಕ್ವ. ಎಷ್ಟಾಗಲಿ ಮನೆ ಹಿರಿಯ ಮಗಳು, ಅಪ್ಪ ಏನಾರ್ಥ ಅಂದ್ರೆ ನಿನ್ನ ಕೈಲೇ ಪೂಜೆ ಮಾಡಿಸ್ತತಿ, ಅದಕ್ಕೆ ನಮ್ಮ ಮನ್ಯಾಗ ನೀನ ಪೂಜೆ ಮಾಡುವಂತಿ.
ಅಲ್ಲ, ತರಕ್ ಹೋಗೋ ಮುಂದ ಬಾ ಅಕ್ಕ ತರನ ಹೋಗೋಣ ಅಂತಂದು ಒಂದ್ ಮಾತು ಕರ್ದಿಲ್ಲ, ಎಲ್ಲ ತಗೊಂಬಂದಿಟ್ಟು ಈಗ ಪೂಜೆ ಮಾಡಕ್ ಕರ್ಯಾಕ್ ಬಂದಿಯೇ. ಅಪ್ಪ ಆದ್ರ ನಾನು ಎಲ್ಲ ಕಡೆ ಕರ್ಕೊಂಡು ಹೋಗುತ್ತು, ನೀನ್ ಎಂಥದ್ ಬೇಕು ನೋಡವ ಎಂಥದಿಲ್ಲ ಅಂತಂದು. ನೀನ್ ನೋಡು ಎಲ್ಲ ತಂದಿಟ್ಕೊಂಡು ಈಗ ಹಂಗ ಸಣ್ಣ ಹುಡ್ರಿಗೆ ಚಾಕ್ಲೇಟ್ ಕೊಡ್ತಾನೆ ಬಾ ಅಂತ ಕರಿತಾರಲ್ಲ, ಹಂಗೆ ಕರ್ಯಾಕತ್ತಿದಿ. ಹೋಗೋಗು ನೀನ ಮಾಡ್ಕೆ, ನಾ ಎಲ್ಲಿ ಬರಕ್ ಹೋಗ್ಲಿ, ನಂದ ನನ್ನ ಬ್ಯಾಸರ ಆಗೈತಿ ಮತ್ತೆ ನಿಂದೊಂದು.
ಹಂಗೆ ಅನ್ಬೇಡವ, ಹೋಗಿ ಹೋಗು, ನಿನಗೂ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ. ಒಂಚೂರು ಜನರ ಜೊತೆ ಬೆರೆತೆ ಅಂದ್ರೆ. ನೀನು ಹಂಗೆ ಮನ್ಯಾಗ ಒಳಗೆ ಕುತ್ಕಂದಿ ಅಂದ್ರೆ ಹೆಂಗೆ ಹೇಳು, ಒಂಥರ ಮಬ್ಬದಂಗೆ ಆಗಂಗಿಲ್ಲ.
ಅಪ್ಪ ಆಕಿಗೆ ಬರಾಕೇನೋ ತೊಂದ್ರಲ್ಲ, ಆದ್ರ ಬಂದ್ರೆ ಎಲ್ಲಾರು ಕೇಳ್ತಾರಲ್ಲ, ನಿನ್ ಗಂಡ ಮನೆ ಹೆಂಗೈತಿ, ಅಲ್ಲಿ ಹೆಂಗದಾರ, ಹಿಂಗ ಇಲ್ಲಿ ಹೆಂಗೆಲ್ಲ ಸೌಕರ್ಯ ಐತೇನ, ನನ್ನ ಗಂಡ ನೌಕರಿ ಮಾಡ್ತಾನೇನ ಅಂತ ಎಲ್ಲ ಕೇಳ್ತಾರಲ್ಲ, ಅದಕ್ಕೆ ಆಕೆ ಹೆಂಗೆ ಮಾಡ್ತಾಳ. ಮಾಮನ್ ನೋಡ್ತಿಲ್ಲ ಹೆಂಗ ಟೆಪ್ಪಿಗೆ ಹಾಕ್ಯಂದು ಪಂಜಿ ಹಾಕ್ಯಂದು ಯಾ ಹಳೇ ಓಬಿರಾಯನ್ ಕಾಲ್ದಾರ ಅನ್ನಂಗೆ ಅದಾರ ಮಾಮಾರು. ಮತ್ತು ಅಕ್ಕಗ ಒಂಥರ ಅನಿಸ್ತೈತಿ ಮಂದ್ಯಾಗ, ಅದಕ್ಕೆ ಬರಲ್ಲ ಅನ್ನಕತ್ತಾಳಕಿ.
ಲೀಲಾ, ಹಂಗೆಲ್ಲ ಮಾತಾಡಬಾರ್ದು. ನಿಮ್ಮ ಮಾವರು ಅವ್ರು ಎಷ್ಟಾಗಲಿ ನಿನಗಿಂತ ದೊಡ್ಡವ್ರು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದು ಕಲಿಬೇಕು.
ಹೌದಪ್ಪ, ಆಕಿಗೆ ಯಾಕೆ ಸುಮ್ಮನಿರ ಅಂತಿದ್ದಿ? ಆಕೆ ಹೇಳಿದ್ರೆ ತಪ್ಪೇನೈತಿ, ಅವ್ರು ಇರೋದ ಹಂಗದಾರ ತಗೋ.
ಅಲ್ಲವ, ನಿಮಗೆ ಏನಾಗೈತಿ ಅಂತಾನೆ. ಮನುಷ್ಯನ ಅರ್ಬಿ ನೋಡಿ ಅಳಿಬಾರ್ದು, ಗುಣ ನೋಡಿ ಅಳಿಬೇಕು. ಆ ನನ್ನ ಅಳಿಯ ಹೆಂಗದನಂತ ಮಾಡಿದಿ, ಬಂಗಾರ ಬಂಗಾರ ಇದ್ದಂಗೆ ಅದಾನ. ಹಾಂ, ಅವ್ನಿಗೆ ಒಂದು ರೂಪಾಯಿ ನಮ್ಮ ಮಾವನ ಮನೆಯಿಂದ ಇಸ್ಕೋಬೇಕು ಅನ್ನೋದು ಇವತ್ತಿಗೆ ಬಂದಿರೋದು. ಹ್ಞೂ ಹ್ಞೂ ನನಗೆ ಕೆಲಸ ಕೊಡಿಸ್ರಿ ಅಂತಾನ ಹೊರತು ಅವ್ನು ಯಾವತ್ತು ನನಗೆ ರೊಕ್ಕ ಕೊಡ್ರಿ, ಅದನ್ನು ತಗಂತಾನೆ ಇದನ್ನು ತಗಂತಾನೆ ಅಂತ ಅವ್ನ ಬಾಯಿಗೆ ಇವತ್ತಿಗೆ ಬಂದಿಲ್ಲ. ನಾನು ದುಡ್ಡು ಸಾಕ್ತೇನೆ ರೀ ಅಂತ ಅಂತಾನ. ಅಂತಾಳೆ ಬಂಗಾರದಂತಾಳೆ ಯಾರು ಸಿಗ್ತಾನವ? ನೀವು ಅರ್ಥ ಮಾಡ್ಕೊಳಕತ್ತಿಲ್ಲ, ಇಬ್ರು ಹಂಗ ಅದಿರಿ ನೀವು.
ಅಪ್ಪ ನೀನ ಹಿಂಗೆಲ್ಲ ಮಾತಾಡಕತ್ತಿರೋದು? ಅಲ್ಲಪ್ಪ, ಮಗಳಿಗೆ ಕೊಡಮಟ ಕೊಟ್ಟು ಹಿಂದಿಂದ ಹಿಂಗ ಅನ್ನಕತ್ತಿಯಲ್ಪ ನೀನು. ನೀ ಹಿಂಗ ಅಂತಂದು ಗೊತ್ತಿದ್ದಿದ್ರು ನಾನು ನಿನ್ ಕಡೆ ಒಂದು ರೂಪಾಯಿ ಇಸ್ಕೊಂತಿದ್ದಿಲ್ಲಪ್ಪ. ಹ್ಞೂ ನಾನು ಹೆಂಗ್ರ ಆಗ್ಲಿ ಪುಟ್ಟ ಬಾತ್ ಮೇಲೆ ಆಗ್ಲಿ ನನ್ನ ಗಂಡ ಜೊತೆಗೆ ಜೀವನ ಮಾಡ್ತಿದ್ದೆ. ಕೊಡಮಟ ಕೊಟ್ಟು ಹಂಗಿಸ್ತಿ ಏನಪ್ಪ ನೀನು?
ಹಂಗಲ್ಲವ ನನ್ನ ಮಾತಿನ ಅರ್ಥ. ನೀ ದುಡ್ಡಿಸ್ಕೊಬರ್ಲೆಕ್ಕ, ಆದ್ರ ನನ್ನ ಅಳಿಯ ಹೆಂಗದನ ಅನ್ನೋದನ್ನ ಹೇಳಿದೆ ನಾನು ಅಷ್ಟ. ನೀನು ಯಾಕೆ ಅದೇನಂತಾರಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಯಾಕೆ ಮುಟ್ ನೋಡ್ಕೊಂತೀವ ನೀನು? ಇರ್ಲಿ ಹೋಗು, ಅವೇನ ತಂದ ನಿಂತಿದಿ, ಹೋಗಿ ಪೂಜೆ ಮಾಡ್ಕೊಂಡು ಮಾಡಿ ಹೋಗು, ಅದು ಏನು ಕೆಲಸನ. ಸುಮ್ಮನೆ ಯಾಕೆ ಇಲ್ಲಿ ನಿಂತ್ಕೊಂಡು ನೀನು ಮನಸ್ಸು ನೋವು ಮಾಡ್ಕೊಂಡು ನಮಗೂ ಮನಸ್ಸು ನೋವು ಮಾಡ್ತಿದಿ.
ಪುಟ್ಟಕ್ಕ, ಏನ ಮಾತಾಡೋದೈತಿ ಬಾ ಅಣ್ಣ ಅಂತ ಅಂದಿದ್ದೇವ. ಆ, ಏನ್ ಸಮಾಚಾರ ಅಂತದ? ಏನ್ರ ಮತ್ತ ಖುಷಿ ಸಮಾಚಾರ ಏನ?
ಅಯ್ಯ ಅಣ್ಣ, ಚಲೋ ಕೇಳಿದ್ ನೋಡಪ್ಪ ಖುಷಿ ಸಮಾಚಾರ ಅಂತ. ಖುಷಿ ಸಮಾಚಾರ ಎಲ್ಲಿಂದ ತರ್ತೀಯಪ್ಪ? ಮನ್ಯಾಗ ಸೊಸಿನ ಇಲ್ಲ. ಹಾಂ, ಆಕಿ ತವ್ರ ಮನ್ಯಾಗ ಕುತ್ಕೊಂಡಾಳ. ಮತ್ತೆ ಇವ ನೋಡಿದ್ರ ಒಬ್ಬಂಟಿಗೆ ಆಗ್ಬಿಟ್ಟ, ಮದುವೆ ಮಾಡ್ಕೊಂಡ ಮಾಡ್ಕೆಲಾರ್ದಂಗ. ಅದಕ್ಕೆ ಮತ್ತೆ ಹೆಂಗ ಏನು ಮುಂದೆ ಮಾತಾಡ್ತೀಯ ಏನ ನಡುವ ಒಟ್ಟು ಅಂತ ಕರೆ ಕಳ್ಸಿದ್ನಪ್ಪ.
ಹೌದೇನಕ್ಕ? ಅದು ನಾನು ನನ್ನ ಹೊಲದ್ದು ಪಲದ್ದು ಕೆಲಸದಾಗ ಒಂಚೂರು ಈ ಕಡೆ ಲಕ್ಷಣ ಕೊಡ್ಲಿಲ್ಲವ. ಹ್ಮ್ ಹಳೆಯನು ಬರ್ಲಿ ತಡಿವ, ಮಾತಾಡೋಣಂತ. ಮತ್ತ ಅವ್ನ ನಾಗಪ್ಪ ಅಂದ್ರ ಬೇಷಾಕತಿ, ನಾವ ಇಬ್ರ ಮಾತಾಡಿ ಏನ್ ಮಾಡ್ದೆ ಹಂಗ?
ಹ್ಮ್ ಅದು ಕರೆ ಬಿಡಪ್ಪ, ಮತ್ತೆ ಅವನ ಜೊತೆಗೆ ಮಾತಾಡ್ಬೇಕು. ಅವ್ನು ಬರೋ ತನಕ ಒಟ್ಟು ಚಾ ಕುಡಿ, ಚಾ ಮಾಡಿಸ್ತಾನೆ. ಪಾರಿ ಲೇ ಪಾರಿ, ಮದೇವಣ್ಣ ಬಂದನ, ಅವ್ನ ತಟಗ ಹಾಲು ಹಾಕಿ ಚಲೋತ್ ನಿಂಗೆ ಚಾ ಮಾಡವ.
ಎತ್ತಿ, ನೀ ಎರಡೆರಡು ನಮ್ನಿ ಹೇಳಕ್ ಹೋಗ್ಬೇಡ. ಇಲ್ಲ ಚಲೋ ನಿಂಗೆ ಮಾಡ ಅನ್ನ, ಇಲ್ಲ ಸ್ವಲ್ಪ ಹಾಲು ಹಾಕಿ ಮಾಡ ಅನ್ನ. ಎರಡು ನಮ್ನಿ ಹೇಳಿದ್ರೆ ನಾ ಹೆಂಗೆ ಮಾಡ್ಕೊಂಬರ್ಲಿ ಚಾನ? ಅಲ್ಲ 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 ಪಾರಿ, ಮಾತಾಡೋದು ನೋಡಿ ಮಾತಾಡೋದು ಹಂಗ ಹಂಚ್ನಾಗ ಗುರಳ್ ಹುರ್ದಂಗ ಆಕತಿ, ಚಟ್ ಪಟ್ ಚಟ್ ಪಟ್ ಚಟ್ ಪಟ್ ಅಂತಂದು. ಹೆಂಗ ಒಟ್ಟು ಒಂದು ಮಾಡ್ಕೊಂಬಂದ್ರ ಆತು. ಮತ್ತೆ ಅದನ್ನ ಬ್ಯಾರೇನ ಹೇಳ್ಬೇಕ ನಾನು ಈಕಿಗೆ. ಹೋಗು, ಏನು ಇಷ್ಟು ವರ್ಷ ಅದು ಬಳೆ ಮಾಡಕತ್ತಿ, ಇನ್ನೂ ಒಂದು ಚಾ ಮಾಡಕ್ ಬರಂಗಿಲ್ಲ, ಕೇಳಕ್ ಬಂದಾಳ ಹೆಂಗೆ ಮಾಡ್ಲಿ ಅಂತಂದು.
ಇರ್ಲಿ ಬಿಡಿ ಅಕ್ಕ, ಚಾ ಯಾರಿಗೆ ಬೇಕಾಗೈತಿ? ನಾ ಮನ್ಯಾಗ ರೊಟ್ಟಿ ತಿಂದು ಚಾ ಕುಡ್ದ ಹೊರಬೀಳೋದು. ಹಾ, ಯಾಕಂದ್ರ ಹೊರಬಿದ್ವಿ ಅಂದ್ರೆ ಒಂದ್ಸಲ ಮಧ್ಯಾಹ್ನ ಮನೆಗೆ ಹೋದ್ರ ಹೋದ್ವಿ, ಇಲ್ಲ ಬರೀ ಆತ ಕೊಟ್ಟು ಇತ್ತ ಕೊಟ್ಟು ಹಿಂಗ ಅಡ್ಡಾಡದ ಆಗ್ಬಿಡ್ತೈತಿ. ಅದಕ್ಕೆ ರೊಟ್ಟಿ ತಿಂದ ಹೊರ ಬರ್ತಾನವ ನಾನು. ಏನು ತಲೆ ಕೆಡಿಸ್ಕೊಬೇಡ ಚಾಪ ಈಗ.
ಎತ್ತಿ, ಬೇಡ ಅಂತ ಬಿಡು ಚಾ ಅವ್ರಿಗೆ. ಮತ್ತೆ ಕುಡ್ದು ಬಂದಾರ ಅಂದ್ಮೇಲೆ ಮತ್ತೆ ಯಾಕೆ ಹೊಳಮಳ ಮಾಡೋದು? ಎಲ್ರಿಗೂ ನಮಸ್ಕಾರ ರೀ. ನಾನು ಆರಾಮದನಿ, ನೀವು ಆರಾಮದಿರಿ ಅಂತ ಭಾವಿಸ್ತೇನೆ ರೀ. ನಿನ್ನೊಬ್ರು ಕಮೆಂಟ್ ಮಾಡಿದ್ರು, ಮಹೇಂದ್ರ ಅಂತ, ಅವ್ರದ್ದು ಬರ್ತಡೇ ಅಂತ ಇವತ್ತು. ಅದಕ್ಕೆ ವಿಶ್ ಮಾಡೇ ಅಕ್ಕ ಅಂತ ಹೇಳಿದ್ರು. ಮಹೇಂದ್ರ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವ್ರು ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ನಾನೇ ಕೇಳ್ಕೊಂತೇನೆ ರೀ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. Many many happy returns of the day Mahendra ಅವರೇ.